Welcome back to my Kamala's Kitchen and Daily Vlogs.
ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ಅಮ್ಮ ಮನೆಯಿಂದ ಹಲಸಿನಕಾಯಿ ತೊಗೊಂಡು ಬಂದಿದ್ದೆ. ಅದನ್ನ ಇವತ್ತು ಫ್ರೈ ಮಾಡಿ, ಇವತ್ತು ಅಂದರೆ ಗ್ರೇವಿ ಟೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಶುರು ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಕೂಡ ಮಾಡ್ತೀನಿ. ವ್ಲಾಗ್ನ ಶುರು ಮಾಡಿ.
ಓಕೆ, ಇವಾಗ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈಗ ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ಎಳೆ ಹಲಸಿನಕಾಯಿ ಕೂಡ ಸಿಗುತ್ತೆ. ಅಂಥ ಎಳೆ ಹಲಸಿನಕಾಯಿನ ತಂದು ಈ ರೀತಿ ಒಂದು ರೆಸಿಪಿ ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ಆರೆಂಜ್ ಚಿಪ್ಪೆ. ಇದನ್ನು ನಾನು ಬಿಸಿಲಲ್ಲಿ ಒಂದೆರಡು ಮೂರು ದಿನ ಚೆನ್ನಾಗಿ ಒಣಗಿಸಿ ಆ ನಂತರ ಇದನ್ನು ಫೇಸ್ ಪ್ಯಾಕ್ ಕೂಡ ಮಾಡ್ಬೋದು. ಈಗ ನಾನು ಹಲಸಿನಕಾಯನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೈಗೆಲ್ಲ ಅದು ಹಾಲು ಅಂಟ್ಕೊಂಡಿತ್ತಲ್ವ, ಹಂಗಾಗಿ ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಈಗ ನಾನು ಹಿಂದಿನ ದಿನವೇ ಕಡಲೆಕಾಳು, ಬಟಾಣಿ, ಹುರುಳಿಕಾಳು ಮತ್ತು ಅವರೆಕಾಳು ಕೂಡ ಸೇರಿಸ್ಕೊಂಡು ಮಾಡ್ಕೋಬೋದು. ನಾನು ಹಿಂದಿನ ದಿನ ಇದಿಷ್ಟು ಕಾಳನ್ನು ನೆನೆಸಿ ಇಟ್ಕೊಂಡಿದ್ದೆ. ಈಗ ಅದನ್ನು ಕಟ್ ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಷಲನ್ನು ಚೆನ್ನಾಗಿ ಕೂಗಿಸ್ಕೋಬೇಕು. ಈಗ ಕಾಳುಗಳನ್ನೆಲ್ಲ ಬೇಯಿಸ್ಕೊಂಡ ನಂತರ ಇವಾಗ ಅದೇ ಕುಕ್ಕರ್ನಲ್ಲಿ ನಾನು ಕಟ್ ಮಾಡಿಟ್ಕೊಂಡಿರುವಂಥ ಹಲಸಂದೆ ಕಾಯನ್ನು ಒಂದು ಮೂರರಿಂದ ನಾಲ್ಕು ವಿಷಲನ್ನು ಹೊಡೆಸ್ಕೊಂಡ್ಬಿಡ್ತೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ನಾನು ದೊಡ್ಡ ಕುಕ್ಕರ್ ಆಗಿದ್ದಿದ್ರೆ ಎರಡು ಎರಡನ್ನೂ ಕೂಡ ಸೇರಿಸ್ಕೊಂಡು ಜೊತೆಯಲ್ಲೇ ಬೇಯಿಸ್ಕೋಬೋದು. ಸೊ ಬೇಗನೆ ಬೇಯ್ಕೊಳ್ಳುತ್ತೆ. ಸೊ ನನ್ನ ಕುಕ್ಕರ್ ಗ್ಯಾಸ್ಕೆಟ್ ಹೋಗಿದ್ದಿದ್ದರಿಂದ ನಾನಿವಾಗ ಚಿಕ್ಕ ಕುಕ್ಕರ್ನಲ್ಲಿ ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ಕಡಲೆಕಾಳು ಕೂಡ ಈ ರೀತಿ ಬೆಂದಿದೆ. ಈ ಸೀಸನ್ ಬಿಟ್ಟರೆ ಬೇರೆ ಸೀಸನಲ್ಲಿ ಈ ಎಳೆ ಹಲಸಿನಕಾಯಿ ಸಿಗೋದಿಲ್ಲ. ಹಂಗಾಗಿ ಈ ಸೀಸನ್ನಲ್ಲಿ ಸಿಕ್ಕಿದಾಗ ಈ ರೆಸಿಪಿನ ಮಾಡಿಕೊಂಡು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ನನಗೆ ಕಮೆಂಟ್ ಕೂಡ ತಿಳಿಸಿ. ಹಾಗೆಯೇ ಈಗ ನಾನು ಕಾಳುಗಳನ್ನೆಲ್ಲ ಬೆಂದಿರುವಂಥ ಕಾಳನ್ನ ಸಪ್ರೇಟ್ ಒಂದು ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಅದೇ ಕುಕ್ಕರ್ನಲ್ಲಿ ಹಲಸನ್ನು ಹಲಸಿನ ಕಾಯನ್ನು ಇವಾಗ ಸೇರಿಸ್ಕೊಂಡು ಉಪ್ಪಾಕಿ ಒಂದು ಎರಡರಿಂದ ಮೂರು ವಿಷಲನ್ನು ಹೊಡೆಸ್ಕೊಂಡ್ಬಿಡ್ತೀನಿ. ಕೆಲವು ಸಲ ಅಡುಗೆ ಮಾಡೋಕ್ಕೆ ಬೇಜಾರಾಗ್ಬಿಡ್ಬೋದು, ಅಯ್ಯೋ ಯಾರು ಅಡುಗೆ ಮಾಡ್ತಾರೆ ಅನ್ನುವಷ್ಟು ಬೇಜಾರಾಗ್ಬಿಡುತ್ತೆ. ಸೊ ಅಡುಗೆ ಕೂಡ ಒಂದು ಉತ್ತಮ ಕಲೆ ಅಂತಲೇ ಹೇಳ್ಬೋದು. ಓಕೆ, ಇವಾಗ ನಾನು ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಟೊಮೆಟೊವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಎರಡು ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊಳ್ತಿದ್ದೀನಿ. ಈಗ ಮನೆಯೇ ಮನೆಯಲ್ಲಿ ಇರುವಂಥ ಸಾಂಬಾರು ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿ ಪೇಸ್ಟ್ ಮಾಡ್ಕೊಂಬಿಡೋಣ. ಹೋಗಿ ಈಗ ಹಲಸಿನಕಾಯಿ ಬೆಂದಿದೆಯಾ ಅಂತ ನೋಡಿ ಚೆಕ್ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದ ನಂತರ ಬೇಕಾಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನು ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತೀನಿ. ಬೇಕಿದ್ದರೆ ನೀವು ಈರುಳ್ಳಿಯನ್ನು ಕೂಡ ಫ್ರೈ ಮಾಡಿಕೊಂಡು ಆನಂತರ ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೊಳ್ಬೋದು. ಈಗ ನಾನು ರುಬ್ ಬೆಂದಿರುವಂಥ ಹಲಸಿನಕಾಯಿ ಹಾಗೂ ಕಾಳುಗಳನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಉಳಿದಿರುವಂಥ ಮಸಾಲೆಯನ್ನು ಕೂಡ ನಾನು ಪೂರ್ತಿಯಾಗಿ ಸೇರಿಸ್ಕೊಂಡು ನಮಗೆ ಬೇಕಾಗಿರುವಂಥ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಒಂದು ಎರಡು ಕುದಿ ಚೆನ್ನಾಗಿ ಕುದಿ ಬರಬೇಕು. ಆ ನಂತರ ಕೊತ್ತಂಬರಿ ಸೊಪ್ಪನ್ನು ಉದಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಪಲ್ಯ ರೆಡಿಯಾಯಿತು. ಹಾಗೆಯೇ ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ರಸಂ ಕೂಡ ಮಾಡೋಣ ಅಂತೇಳಿ ಕುಕ್ಕರ್ಗೆ ಬೇಳೆಯನ್ನು ಬೇಯ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ರಸಂ ಮಾಡೋದಕ್ಕೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ಹಸಿರು ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಒಣಮೆಣ್ಸಿನ್ಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನಾನು ಒಗ್ಗರಣೆ ಕೂಡ ಮಾಡಿಕೊಂಡು ಈಗ ರಸಂ ಕೂಡ ರೆಡಿಯಾಗಿದೆ. ಹಂಗೆ ಹುಣಸೆ ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ನಾನು ಚಪಾತಿ ಕೂಡ ಲಟ್ಟಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಪಲ್ಯ, ರಸಂ, ರೈಸ್ ಹಾಗೂ ಚಪಾತಿ ಇವಿಷ್ಟು ನೆನ್ ಇವತ್ತಿನ ಅಡುಗೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಯಾರೂ ಕೂಡ ಕಮೆಂಟ್ ಮಾಡೋದಿಲ್ಲ, ಅದೊಂದೇ ನನಗೆ ಬೇಸರ ಆಗಿರೋದು. ಸೊ ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದನೇ ನನಗೆ ಇನ್ನೂ ಹೆಚ್ಚು ನಾಳೆ ಏನು ಮಾಡ್ಬೋದು, ನಾಳಿದ್ದು ಏನು ಮಾಡ್ಬೋದು ಅನ್ನೋ ಒಂದು ಐಡಿಯಾಸ್ ಕೂಡ ಬರುತ್ತೆ. ಸೊ ನೀವೇನು ಹೇಳು ಕೇಳಿ, ನೀವು ಏನು ಕಮೆಂಟಲ್ಲಿ ಹೇಳಲಿಲ್ಲ ಅಂದರೆ ನನಗೆ ಐಡಿಯಾ ಕೂಡ ಅಷ್ಟಾಗಿ ಹೊಳೆಯೋದಿಲ್ಲ. ಸೊ ನಾನು ಮಾಡುವಂಥ ನಿಮಗೆ ಅಡುಗೆಗಳು ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಆರೋಗ್ಯಕರವಾದ ಅಡುಗೆಗಳನ್ನೇ ನಿಮ್ಮ ಜೊತೆ ಮಾಡಿ ತೋರಿಸ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡುವಂಥ ಅಡುಗೆಗಳೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೀನಿ, ಹೋಗಿ ಬರ್ತೀನಿ. Thanks for watching. Take care, bye bye.